ನಿಮ್ಮ ಅಪ್ಪ ಅಮ್ಮನ ಜೊತೆಗೆ ಕೈ ಹಿಡ್ಕೊಂಡು ಹಿಂಗ್ ಚಸ್ಮಾ ಹಾಕೊಂಡು ಊರೂರು ಸುತ್ತಿದ್ದು ನೆನಪದನಾ ನಿಮಗ? ಎಷ್ಟು ಚಂದ ಸನ್ನಿವೇಶ ಅಲ್ಲ. ಒಂದು ಟ್ರೈನ್ ಒಳಗ, ಒಂದು ಬಸ್ ಒಳಗ ಓಡಾಡ್ತಿರ್ಬೇಕಾದ್ರ ಹಿಂಗೊಂದು ಚಸ್ಮಾ ಹಾಕೊಂಡು ನಮ್ಮ ಅಪ್ಪ ಅಮ್ಮನ ಕೈ ಹಿಡ್ಕೊಂಡು ಏನ್ ಕಾಣಿಸ್ತದ ಕೈಗೆಲ್ಲ ಅದನ್ನ ತೋರಿಸ್ಕೋತ, ಇದು ನನಗ್ ಬೇಕು, ಇದು ನನಗ್ ಬೇಕು ಅಂತೇಳಿ ಹಠ ಮಾಡಿ ಅದನ್ನೆಲ್ಲಾನು ಕೇಳಿ ಇಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು. ಜೀವನಾನ ಅಷ್ಟ್ರಿ. ಅಪ್ಪ ಅಮ್ಮನ್ ಬಿಟ್ರೆ ಬೇರೆ ಏನೂ ಜಗತ್ತಿರುವುದಿಲ್ಲ. ಆದ್ರ ಹೆಂಗೆಂಗ್ ದೊಡ್ಡವ್ರ ಹಾಕೋತ್ ಹೋಗ್ತೇವಿ ಹಂಗಂಗ ಅದ ಅಪ್ಪ ಅಮ್ಮನ್ನ ಬ್ಯಾಡ ಆಗ್ತಾರ. ಅವ್ರನ್ನ ಮನಿಯೊಳಗ್ ಕೂಡಿಸಿ ಎಲ್ಲ ಕಡೆ ಅಡ್ಡಾಡಿ ಬರ್ತೇವೆ. ಆದ್ರ ಒಂದ್ ಸತಾನು ಅನ್ಸೋದಿಲ್ಲ, ಅವ್ರು ನಮ್ ಕೈ ಹಿಡ್ಕೊಂಡು ಹೆಂಗ ಎಲ್ಲಾ ಕಡೆ ಕರ್ಕೊಂಡು ಹೋದ್ರು ಹಂಗ ನಾವೂನು ಅವ್ರ ಕೈ ಹಿಡ್ಕೊಂಡು ಎಲ್ಲಾ ಕಡೆ ಕರ್ಕೊಂಡು ಹೋಗ್ಬೇಕು ಅಂತ. ಈ ಮಾತ್ ನಾ ನಿಮ್ಗೆ ಯಾಕೆ ಹೇಳಿಗತ್ತೀನಿ ಅಂತಂದ್ರ, ಪ್ರತಿಯೊಬ್ರು ಕೂಡ ಜೀವನದೊಳಗ ಉಪಕಾರ ಮಾಡಿದ್ದನ್ನ ನೆನಪಾರಿ ಬಿಡ್ತಾರ. ಹಂಗ ಉಪಕಾರ ಮಾಡಿದ್ದನ್ನ ನೆನಪಾರಬಾರ್ದು ಅಂತನ ಈ ವಿಡಿಯೋನ ಹಿಡ್ಕೊಂಡು ಒಂಚೂರು ಎತ್ತಿ ಪ್ರಸಂಗ ಹೇಳಲಿಕತ್ತೇನೆ. ನಮ್ ಸರ್ವಾರ್ಥ ಬೆಂಗಳೂರದೊಳಗ ಅವ್ರ ಅಮ್ಮನ ಜೊತೆ ಮೆಟ್ರೋದೊಳಗ ಅಡ್ಡಾಡ್ದಂತಹ ವಿಡಿಯೋ ಇದು. ಈ ವಿಡಿಯೋ ನೋಡಿದಾಗೆಲ್ಲ ನಮಗೆಲ್ಲ ಅನ್ಸೋದೇನು ಅಂತಂತಂದ್ರ, ನಮ್ಮ ಬಾಲ್ಯನೂ ಕೂಡ ಹಿಂಗೆ ಇತ್ತಲ್ಲ. ಚಂದಾದಂತಹ ಬಟ್ಟೆ, ಚಲೋ ಚಪ್ಲಿ, ಆಮೇಲೆ ಅಪ್ಪ ಅಮ್ಮ ಕೈ ಹಿಡಿದು ಎಲ್ಲ ಕಡೆ ಕರ್ಕೊಂಡು ಹೋಗುದು. ನಡಿ ನನ್ನ ಮಗಳಿಗೆ ಇವತ್ತು ಝೂ ಕರ್ಕೊಂಡು ಹೋಗ್ತೀನಿ, ನಡಿ ನಮ್ಮ ಮಗಳಿಗೆ ಇವತ್ತ ಮೆಟ್ರೋದೊಳಗೆ ಅಡ್ಡಾಡಿಸ್ತೀನಿ, ನಡಿ ನನ್ನ ಮಗಳಿಗೆ ಇವತ್ತು ಯಾವುದೋ ಒಂದು ಊರಿಗೆ ಕರ್ಕೊಂಡು ಹೋಗ್ತೀನಿ, ಟ್ರೈನ್ ಕರ್ಕೊಂಡು ಹೋಗ್ತೀನಿ, ಬಸ್ಸಿಗೆ ಕರ್ಕೊಂಡು ಹೋಗ್ತೀನಿ. ಹಿಂಗ ಅವ್ರ ಕೈ ಹಿಡ್ಕೊಂಡು ನಡೀತಿರ್ಬೇಕಾದ್ರೆ ಏನ್ ನಿಶ್ಚಿಂತತೆ ಇತ್ತು ಜೀವನದೊಳಗ, ಅದು ಈಗ ಇಲ್ಲಿ ನೋಡ್ರಿ. ಯಾಕಂತ ಗೊತ್ತಿಲ್ಲ, ಆದ್ರೆ ಅವ್ರ ಜೊತೆ ಕೈ ಹಿಡ್ಕೊಂಡು ನಡೀತಿರ್ಬೇಕಾದ್ರೆ ಇದ್ದ ಜೀವನದ ಒಂದು ನಿಶ್ಚಿಂತತನ ಈಗಿಲ್ಲ. ಅದಕ್ಕೆ ಬಹುತೇಕ ದಾಸರು ಹೇಳಿದ್ರು, ಏನು ಚಿಂತ್ಯಾಕ ಮಾಡ್ತಿದಿ ಚಿನ್ಮಯನಿದ್ದಾನೆ ಅಂತ. ನಮಗ ಚಿನ್ಮಯ ಅಂತಂದ್ರ ನಮ್ಮಪ್ಪ ಅಮ್ಮನೇ. ಯಾಕೆ ನಮ್ಮ ಎಲ್ಲಾ ಚಿಂತೆಯನ್ನ ಪರಿಹರಿಸೋರು ಅವರೇ ಅಲ್ಲೇನು. ಸಣ್ಣವರಿದ್ದಾಗಿಂದ ಹಿಡ್ಕೊಂಡು ಮದುವೆಯಾಗಿ ಒಂದು ಹೆಂಡತಿನ ತರೋ ತನಕನೂ ಎಲ್ಲ ಪಾಪ ಅವ್ರದೇ ಜವಾಬ್ದಾರಿ. ಅದಾದ್ಮೇಲೂ ಸುದ್ದಾನು ಇವತ್ತಿಗೂ ಎಷ್ಟೋ ಮನೆ ಒಳಗೊಳಗ ತಂದೆ ತಾಯಿಗಳೇ ಜವಾಬ್ದಾರಿ ತಗೊಳಿಕತ್ತಾರ. ಹಂಗಿರ್ತಿರ್ಬೇಕಾದ್ರೆ ಈ ವಿಡಿಯೋ ನೋಡಿ ನಾವು ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಅವರನ್ನು ಕೂಡ ನಾವು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ಬೇಕು, ಕರ್ಕೊಂಡು ಹೋಗ್ಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಅವರು ನಮಗೋಸ್ಕರ ತಮ್ಮ ಇಡೀ ಜೀವನದ ಟೈಮನ್ನೇ ಹಾಕಿದ್ರು. ಹತ್ತತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಅವ್ರಿಗೆ ಕೊಡ್ಲಿಕ್ಕೆ ಟೈಮ್ ಇಲ್ಲ ಅಂತಂತಂತಂದ್ರೆ ದೇವ್ರು ಮೆಚ್ಚೋದಿಲ್ರಿ ಇದನ್ನ.
ನಾವು ಎಷ್ಟೇ ಬ್ಯುಸಿ ಇರ್ಬೋದು ಜೀವನದೊಳಗ, ಆದ್ರೆ ಒಂದು ಸೂಟಿ ಅಂತಂದ್ರೂ ತಂದೆ ತಾಯಿಗಳ ಸಂಬಂಧ ನಾವು ತಗೊಳ್ಳೇಬೇಕು. ಯಾಕ ನಮ್ಮ ಸಂಬಂಧ ಅವ್ರು ಎಷ್ಟು ಸೂಟಿ ತಗೊಂಡಾರೋ ಏನೋ ಗೊತ್ತಿಲ್ಲ, ತಮ್ಮ ಎಷ್ಟು ಜೀವನದ ಸಂತೋಷಗಳನ್ನ ಬದಿಗೊತ್ತಾರೋ ಏನೋ ಗೊತ್ತಿಲ್ಲ, ನಮಗೋಸ್ಕರವಾಗಿ ಅವ್ರು ಕಷ್ಟಪಟ್ಟದ್ದು ಎಷ್ಟು ಅದನೋ ಗೊತ್ತಿಲ್ಲ. ಹಾಗಿದ್ರ ನೀವು ಕೂಡ ನಿಮ್ಮ ಜೀವನದೊಳಗ ಈ ಕೆಲಸ ಮಾಡ್ರಿ. ಯಾಕ ನಾಳೆ ಅವ್ರಿಲ್ಲ ಅಂತಂದಾಗ ಅವ್ರ ಫೋಟೋ ಹಿಡ್ಕೊಂಡು ಅಳುದ್ರಕ್ಕಿಂತ, ಅಥವಾ ನಾ ನಮ್ಮ ಅಪ್ಪಗ ನಮ್ಮ ಅಮ್ಮಗ ಇದನ್ನ ಮಾಡ್ಲಿಲ್ಲ ಅಂತ ಹೇಳಿ ಗೋಳಾಡೋದಕ್ಕಿಂತ ಅವ್ರಿದ್ದಾಗನ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಡ್ರಿ. ಯಾಕ ನೀವು ಹಿಂಗ ಸಣ್ಣವರಿದ್ರಿ, ಸಣ್ಣ ಸಣ್ಣ ಹೆಜ್ಜೆ ಇಡ್ತಿದ್ರಿ, ಸಣ್ಣ ಚಸ್ಮಾ ಹಾಕೋತಿದ್ರಿ, ಸಣ್ಣ ಸಣ್ಣ ಬಟ್ಟೆ ಹಾಕೋತಿದ್ರಿ. ಅವಾಗ ಅವರು ನಿಮ್ಮ ಕೈ ಬಿಡ್ಲಿಲ್ಲ. ನಿಮ್ಮ ಸಣ್ಣ ಹೆಜ್ಜೆಯನ್ನ ದೊಡ್ಡ ಹೆಜ್ಜೆ ಆಗುವವರೆಗೂ ಕೂಡ ಅವ್ರು ನಿಮ್ಮ ಕೈ ಬಿಡ್ಲಿಲ್ಲ. ನಿಮ್ಮ ಪ್ರತಿ ಹೆಜ್ಜೆ ಹೆಜ್ಜೆಗೂ ನಿಮ್ಮ ಜೊತೆ ಇದ್ರು, ನಿಮ್ಮ ಕೈ ಬಿಡ್ಲಿಲ್ಲ. ಹಂಗಿದ್ರೆ ನೀವ್ಯಾಕೆ ಅವ್ರ ಕೈ ಬಿಡ್ತೀರಿ? ಕೈ ಬಿಡಬೇಡ್ರಿ. ಅವ್ರ ಕೈ ಹಿಡ್ಕೊಂಡಾಗನೇ ನಮ್ಮ ಜೀವನದ ಗೆಲುವು ಸಿಗ್ಲಿಕ್ಕೆ ಸಾಧ್ಯ.